ಸರ್, ಮೈಸೂರು ಜಿಲ್ಲೆನಲ್ಲೇ ಅಂಬರೀಷ್ ಸರ್ ಪುತ್ಥಳಿ ಇಲ್ಲ. ನಮ್ಮ ಬನ್ನೂರಿನ ಹೆಗ್ಗಳಕ್ಕೆ ಮೂವತ್ಮೂರು ಹಳ್ಳಿಯ ಅಭಿಮಾನಿಗಳ ಆಗರ ಇವತ್ತು ನಿಂತಿದೆ ಪುತ್ಥಳಿಗೆ. ಹಾಗೇನೆ ತಾವು ಅಧ್ಯಕ್ಷರಾಗಿ ಏನ್ ಹೇಳ್ತೀರಾ?
ಸರ್, ಇದು ತುಂಬಾ ಹೆಮ್ಮೆ ಅನ್ಸುತ್ತೆ ನನಗೆ. ಏನಕ್ಕೆ ಅಂದ್ರೆ ಇಡೀ ಮೈಸೂರು ಜಿಲ್ಲೆಲೇ ದೊಡ್ಡ ದೊಡ್ಡ ಅಂಬರೀಷ್ ಅಣ್ಣ ಇದ್ದಾಗ ಅಂತ ಅವ್ರ ಜೊತೆಲಿ ಒಡನಾಟ ಇಟ್ಕೊಂಡಿದ್ದವರು ತುಂಬಾ ಲಕ್ಷಾಂತರ ಜನ ಇದ್ರು. ಹಾಗೆ ಅವರು ತುಂಬಾ ರಿಚ್ ಆಗು ಇದಾರೆ. ಬಟ್ ಅವ್ರ ಕೈಲಿ ಅಂಬರೀಷ್ ಅಣ್ಣ ಇರಗಂಟ್ ಮಾತ್ರ ಅವ್ರ ಕೈಲಿ ಅಭಿಮಾನ ಮತ್ತೆ ಅವ್ರ ರಿಚ್ಚು ಇದ್ದಿದ್ದು. ಹೋದಂತ ದಿನದಲ್ಲಿ ಆ ರಿಚ್ಚು ಅಭಿಮಾನ ಎಲ್ಲಿಗೋಯ್ತು ನನಗಂತೂ ಗೊತ್ತಿಲ್ಲ. ನಾವು ಅವಾಗ ಅವ್ರ ಜೊತೆಲಿ ಇಲ್ಲ, ಬಟ್ ಅವಾಗ ಅವಾಗ ಹೋಗಿ ಬರ್ತಿದ್ದ ಅಷ್ಟೇ. ಬಟ್ ಇವಾಗ ಅಭಿಮಾನ ಏನು ಅನ್ನೋದನ್ನ ತೋರ್ಸ್ಕೊಟ್ಟಿದೀವಿ ಅವ್ರಿಗೆ. ಅವರು ಮುಂದಿನ ದಿನದಲ್ಲಿ ಇದನ್ನ ನೋಡಿ ತಿಳ್ಕೊಂಡು ಕಲ್ತ್ಕೊಂಡು ಅಭಿಮಾನ ಅವ್ರ ಹತ್ರ ಒಡನಾಟ ಆಗೋ ಅವ್ರ ಹತ್ರ ಮಾಡಿರುವಂತ ಸಂಪಾದನೆ ಎಲ್ಲನೂ ಅಷ್ಟು ಇಷ್ಟು ಅವ್ರ ಭಾಗದಲ್ಲೋ ಇಲ್ಲ ಅವರ ಮೇನ ಹೆಡ್ ಕ್ವಾರ್ಟರ್ ಮಾಡಿದ್ರೆ ತುಂಬಾ ಒಳ್ಳೇದು. ಏನಕ್ಕೆ ಈ ತರ ಪ್ರತಿಮೆ ಮಾಡೋದು ಅಂದ್ರೆ, ಈಗ ಕೆಲವರು ಅವ್ರಿಗೆ ಕೆಲಸ ಇಲ್ಲ, ಅಪ್ಪ ಅಮ್ಮ ನೋಡ್ಕೊಳ್ಳಲ್ಲ, ಅಂಬರೀಷನ್ ತಂದಿ ಕೂರ್ಸ್ಕೊಂಡವ್ರೆ ಅಂತ ಬ್ಯಾಡ್ ಕಮೆಂಟ್ ಬಂದೇ ಬರುತ್ತೆ. ಎಲ್ಲಿ ನೈಂಟಿ ಪರ್ಸೆಂಟ್ ಒಳ್ಳೆ ಕಮೆಂಟ್ ಇರುತ್ತೆ, ಟೆನ್ ಪರ್ಸೆಂಟ್ ಬ್ಯಾಡ್ ಕಮೆಂಟ್ ಇರುತ್ತೆ. ಅಂತ್ಯವ್ರಿಗೆ ಹೇಳೋದೇನು ಅಂದ್ರೆ, ಅಪ್ಪ ಅಮ್ಮನ್ನ ನಮ್ಮನೇಲಿ ಇಟ್ಕೊಂಡಿದೀವಿ, ಅಂಬರೀಷ್ ಅಣ್ಣನ ಗುಡಿ ಕಟ್ಟಿ ಕೂರ್ಸಿದೀವಿ.
ಸಮಾಜಕ್ಕೆ ಸಮಾಜಕ್ಕೆ ತೋರಿಸಿರೋಂಥದ್ದು
ಅಂಬರೀಷ್ ಅಣ್ಣ ಈಗ ಸರ್, ನಾವು ದೇವ್ರು ಯಾವ ದೇವ್ರೇ ಆಗಿರೋ ನಾವು ನೋಡಿಲ್ಲ, ನಮಗ್ ಗೊತ್ತಿಲ್ಲ. ಏನೋ ಒಂದ್ ಫೋಟೋ ಇಟ್ಬಿಟ್ಟು ನಮ್ಮ ಪೂರ್ವಜರು ಇದು ಇಂಥ ದೇವ್ರು, ಇದು ಇಂಥ ದೇವ್ರು ಅಂತ ಗುರ್ತಿಸ್ಕೊಟ್ಟಿದ್ದಾರೆ ನಮ್ಗೆ. ಬಟ್ ಆ ದೇವ್ರು ಏನ್ ಕೆಲಸ ಕಾರ್ಯ ಮಾಡಿದೆ ಅನ್ನೋದು ನಮಗ್ ಗೊತ್ತಿಲ್ಲ. ನಮ್ಮ ಅಂಬರೀಷ್ ಅಣ್ಣ ಮಾಡಿರೋದು ನಮ್ ಕಣ್ ಮುಂದೆ ಐತೆ, ಸಾವಿರ ಐತೆ.
ಅವರು
ಉದಾಹರಣೆ ಒಂದು ಎರಡಲ್ಲ, ಸಾವಿರ ಐತೆ. ಅದ್ ಹೇಳ್ಕೊಳಕ್ಕೆ ಟೈಮ್ ಇಲ್ಲ, ಬುಕ್ ಐತೆ, ಫೇಸ್ಬುಕ್ ಐತೆ, ಅವ್ರು ಗೂಗಲ್ ತಗ ಹುಡಿಕೊಳ್ಳಲಿ ಅಂಬರೀಷ್ ಅಣ್ಣ ಮಾಡಿರುವಂತ ಒಳ್ಳೆ ಕೆಲಸಗಳನ್ನ.
ಏನೇನ್ ಮಾಡವ್ರೆ,
ಅವ್ರು ಮಾಡಿರುವಂತ ಕೆಲಸಗಳನ್ನ ಬರೀ ಅಭಿಮಾನಿ ಮಾಡಿಲ್ಲ ನಾವು, ಅಂಬರೀಷ್ ಅಣ್ಣ ಜನತೆಗೆ ಮಾಡಿರುವಂತ ಒಳ್ಳೆ ಕೆಲಸನ ಗುರುತಿಸಿ ಇದು ಮುಂದಿನ
ಸರ್. ಮಂಡ್ಯ ಜಿಲ್ಲೆಗೆ ಪ್ರಥಮವಾಗಿ ಆಂಬುಲೆನ್ಸ್ ಬಿಟ್ಟವರು ಅಂಬರೀಷ್ ಅವರು ಸರ್.
ಗುಡ್ ಗೊತ್ತಿರಲಿಲ್ಲ.
ಸಣ್ಣ ಉದಾಹರಣೆ ಅಷ್ಟದು, ಇಷ್ಟು ಬೇಕಾದಷ್ಟಿದೆ.
ಜೊತೆಗೆ ಇನ್ನೊಂದು ಸರ್, ಇನ್ನೊಂದು ಸರ್ ಇರೋಣ ಇರೋಣ ಇನ್ನೊಂದು ಹೇಳ್ಬೇಕು ಅಂದ್ರೆ, ಇಡೀ ರಾಜ್ಯದಲ್ಲೇ ಆರು ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದು ಅಂಬರೀಷ್ ಅಣ್ಣ ಕೊಡ್ಸ್ಕೊಟ್ಟಿದ್ದು.
ಆಂಬುಲೆನ್ಸ್ ಬಿಟ್ಟವ್ರೆ, ಸ್ಕೂಲ್ಗಳು ಮಾಡವ್ರೆ.
ಒಬ್ಬ ಮುಖ್ಯಮಂತ್ರಿ ಕೈಲಿ ಮಾಡಕ್ ಆಗಲ್ಲ, ಆರು ಮೆಡಿಕಲ್ ಕಾಲೇಜ್ ಕೊಡ್ಸ್ಕೊಳಕ್ ಆಗಲ್ಲ, ಅಂಬರೀಷ್ ಅಣ್ಣ ಕೊಟ್ಟಿದ್ದಾರೆ. ಜೊತೆಗೆ ಇವಾಗೇನು ಹೃದಯದ ಬಗ್ಗೆ ಸಮಸ್ಯೆ ತುಂಬಾ ಜನತೆ ಕಾಡಿ ಹಾರ್ಟು ಹಾರ್ಟ್ ಅಟ್ಯಾಕ್ ಅದು ಇದು ಅಂತ ಹೇಳ್ತಾ ಇದಾರೆ. ಇದನ್ನ ಮೂವತ್ತರಿಂದ ನಲವತ್ತು ವರ್ಷದಿಂದನೇ ಅಂಬರೀಷ್ ಅಣ್ಣ ಬೆಂಗಳೂರಿನ ಸತ್ಯ ಸಾಯಿಬಾಬಾ ಹಾಸ್ಪಿಟಲ್ ಅಂತ ತಂದಿ ಕೂರಿಸಿ ಪ್ರತಿಯೊಬ್ಬ ಮನೆ ಹತ್ರ ಹಾರ್ಟ್ ಪ್ರಾಬ್ಲಮ್ ಅಂತ ಹೋದವ್ರು ಐದರಿಂದ ಹತ್ತು ಸಾವಿರ ಅವ್ರ ಕೈಲಾದಂತ ಸಹಾಯ ಅವತ್ತೇ ಮಾಡಿದ್ದಾರೆ. ನಲವತ್ತು ವರ್ಷದಲ್ಲಿ ಐದರಿಂದ ಹತ್ತು ಸಾವಿರ ಇವತ್ತು ಎಷ್ಟಾಗ್ಬೋದು ಸರ್?
ಇವತ್ತು ಐವತ್ತು ಲಕ್ಷ ಆಗ್ಬೋದು.
ಹೌದು ಹೌದು,
ಇದ ಕೂರ್ಸಿರೋ ತಪ್ಪೇನಾಯ್ತು?
ಖಂಡಿತ. ಆಮೇಲೆ ಇನ್ನೊಂದು ಸರ್, ಇನ್ನೊಂದು ಕರ್ನಾಟಕ ರತ್ನ ಬರಬೇಕು ಅಂತ ಆಸೆ ಇದೆ ಸರ್.
ನಾವು ಪೂಜಿಸ್ತಾ ಇದೀವಿ
ಅಭಿಮಾನಿಗಳು ಏನ್ ಹೇಳ್ತೀರಾ?
ಬರ್ಲೇಬೇಕು ಸರ್, ಬರ್ಲೇಬೇಕು.
ಅದು ತುಂಬಾ ಆಸೆ ಇದೆ ಸರ್, ಬರ್ಲೇಬೇಕು.
ಎಲ್ಲ ಅಭಿಮಾನಿಗಳು ಕೇಳ್ದೆ ಬರ್ಲೇಬೇಕು.
ಉಗ್ರ ಹೋರಾಟ ಮಾಡ್ತೀನಿ ಬೇಕಾರೆ.
ಸರ್. ಇನ್ನೊಂದು ಇನ್ನೊಂದು
ಬನ್ನಿ ಬನ್ನಿ ಬನ್ನಿ, ಹಾ ಬನ್ನಿ, ಹಾ ಹೇಳಿ ಹೇಳಿ.
ಅವರು ಒಂಥರ ಮಾಡಿಲ್ಲ.
ಇನಾಗ್ರೇಷನ್ ಮಾತಾಡಿ.
ಕರ್ನಾಟಕ ರಕ್ತ ರತ್ನ ಪ್ರಶಸ್ತಿ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಕರ್ನಾಟಕ ರತ್ನ ಪ್ರಶಸ್ತಿಯ ನಾವು ಕೇಳೋದಲ್ಲ, ಯಾವುದೇ ಸರ್ಕಾರ ಆಗಿರ್ಬೋದು, ಅವ್ರಿಗೆ ಮನಸಾಕ್ಷಿ ಆತ್ಮಸಾಕ್ಷಿ ಅನ್ನೋದು ಇದ್ದೇ ಇರೋದೇ ಆದ್ರೆ ಕೊಡ್ಲೇಬೇಕು. ಜೊತೆಗೆ ನಮ್ಮ ಭಾವನೆ ಏನು ಅಂದ್ರೆ ಕರ್ನಾಟಕ ರತ್ನ ಪ್ರಶಸ್ತಿಲಿ ಮುಂಚೂಣಿಲಿರೋದು ನಾವು ಅಂಬರೀಷ್ ಅಣ್ಣನ.
ಇವ್ರ ಅಧ್ಯಕ್ಷರು ಮಾತಾಡ್ಲಿ ಮಾತಾಡ್ಲಿ
ಇವಾಗ ಇದ ಮುಂದಿನ ದಿನದಲ್ಲಿ ಕೊಟ್ಟೆ ಕೊಡ್ತಾರೆ ಅಂತ ಅನ್ಕೊಂಡಿದ್ವಿ. ಹಾಗೂ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೂ ನಾನು ಮನವಿ ಸಲ್ಲಿಸಿದ್ದೀನಿ. ಮನವಿಗೆ ರಿಪ್ಲೈ ಕಳಿಸಿದ್ದಾರೆ ಅವರು. ನೋಡೋದ ಮುಂದೆ ರಿಪ್ಲೈ ನೀವು ಕೊಟ್ಟಿದ್ದೀರಾ ತಲುಪೈತೆ, ಇದ್ರ ಬಗ್ಗೆ ಸಚಿವ ಸಂಪುಟದಲ್ಲಿ ಪ್ರಸ್ತಾವನೆ ಇಟ್ಟು ಮುಂದಿನ ಕ್ರಮ ಕೈಗೊಳ್ತೀನಿ ಅಂತ ಹೇಳಿದ್ದಾರೆ.
ಏನಂತ ಹೇಳಿದ್ರ ಸರ್? ಪರಿಶೀಲನೆ ಮಾಡ್ತೀವಿ.
ಬಟ್ ನಾವು ಈ ಕೆಲಸದಲ್ಲಿ ಬ್ಯುಸಿ ಆಗಿದ್ರಿಂದ ಆ ಆ ಕೆಲಸಕ್ಕೂ ನಾವು ಹೋಗಿಲ್ಲ. ಫಸ್ಟ್ ನಮ್ದು ನೆಕ್ಸ್ಟ್ ಮುಂದಿನ ಅದು ನೋಡ್ಕೊಳ್ಳೋದಂತ. ಆಮೇಲೆ ನಮ್ಗಿಂತ ದೊಡ್ಡ ದೊಡ್ಡಂತ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳಿದ್ದಾರೆ, ಅದು ನೋಡ್ಕೊಳ್ತಾರೆ ಅವ್ರು ಅಂತ ನಾನು ಅನ್ಕೊಂಡಿದ್ದೀನಿ. ನೋಡೋದು ಅವ್ರ ಕೈಲಿ ಆಗಲಿಲ್ಲ ಅಂದ್ರೆ ನಾವು ಮುಂದೆ ಟ್ರೈ ಮಾಡ್ತೀವಿ.
Thank you thank you sir. Nandish sir.
Thank you sir, ಧನ್ಯವಾದಗಳು.
Yes, ಇಷ್ಟು ನಂದೀಶ್ ಅವರು ಅಧ್ಯಕ್ಷರು ಮಾತಾಡಿದಂಥದ್ದು ನೋಡಿ. ಒಳಗೊಳಗಡೆ ಎಷ್ಟು ಅಂಬರೀಷ್ ಅವ್ರಿಗೋಸ್ಕರ ಸಪೋರ್ಟ್ ಮಾಡ್ತಾ ಇದಾರೆ ಅನ್ನೋದು ಕೂಡ ಹಾಗಾಗಿ ತಾವು ನೋಡ್ತಾ ಇದ್ದೀರಾ.